ಹಾಯ್ ವಿವೋಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಸ್ಪೆಷಲ್ ಬಂದು ಉತ್ತರ ಕರ್ನಾಟಕದ ಒಗ್ಗರಣೆ ಬಜ್ಜಿ. ನಾನಿವತ್ತು ಮನೆಯಲ್ಲಿ ಒಗ್ಗರಣೆ ಮಾಡ್ತಿದ್ದೀನಿ. ನಮ್ಮಲ್ಲಂತೂ ಇದು ಒಗ್ಗರಣೆ ಫೇಮಸ್. ರಾಯಚೂರು ಮಂತ್ರಾಲಯಕ್ಕೆ ಹೋಗೋರು ಒಂದ್ಸಲಿ ಟ್ರೈ ಮಾಡಿ, ಆ ಕಡೆ ತುಂಬ ಫೇಮಸ್ ಒಗ್ಗರಣೆ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ನೀರು ತೊಗೊಂಡು ಕ್ಲೀನ್ ಮಾಡಿರೋಂಥ ಕಡಲೆಪುರಿನ, ಅಂದರೆ ಮಂಡಕ್ಕಿನ ಇದರೊಳಗಡೆ ನೆನೆಸಿ ಒಂದು ಹಾಫ್ ಆನ್ ಅವರ್ ಇಡ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಮೇಯ್ನಾಗಿ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ ಸಿಂಪಲ್ಲಾಗಿರುತ್ತೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಯಾವುದೇ ರೀತಿಯ ಕಡಲೆಬೇಳೆ, ಕಡಲೆ ಬೀಜ ಏನು ಬೇಕಾಗಲ್ಲ. ನೆಕ್ಸ್ಟು ಹುರಿಗಡಲೆ ಪುಡಿ, ಅಂದರೆ ನಾವು ಕಡಲೆ ಚಟ್ನಿ ಕಡಲೆ ಇರುತ್ತಲ್ವ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ಬೇಕು, ಇದನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಫಸ್ಟ್ ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಈ ಆಯಿಲ್ನ ಹಾಕ್ಕೊಂಡ್ಮೇಲೆ ನೀವು ಯಾವುದೇ ಸಾಸಿವೆ ಜೀರಿಗೆ ಹಾಕೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಕರಿಬೇವಿನ ಸೊಪ್ಪು ಹಾಕಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕಿಂತ ಸಣ್ಣದಾಗಿ ಬೇಕಾದ್ರೆ ನೀವು ಕಟ್ ಮಾಡ್ಕೋಬೋದು, ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ನಾನಿಲ್ಲಿ ನಾರ್ಮಲ್ ಮೀಡಿಯಮ್ ಸೈಜ್ ಮಾಡಿದ್ದೀನಿ. ಹಾಗೆ ಟೊಮೆಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ಉಪ್ಪು, ಅರಿಶಿಣದ ಪುಡಿ ಆ್ಯಡ್ ಮಾಡಿ. ಅರಿಶಿಣದ ಪುಡಿ ಸ್ವಲ್ಪ ಜನ ಕಲರ್ ಬೇಕು ಅಂತ ಹೆಚ್ಚಾಗ್ತಾರೆ, ನಾನು ಸ್ವಲ್ಪನೇ ಹಾಕ್ತಿದ್ದೀನಿ. ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು, ಹುಣಸೆಹಣ್ಣನ್ನ ಕಿವುಚ್ಕೊತಾ ಇದ್ದೀನಿ. ನೋಡಿ, ಇದು ಹಳೇ ಹುಣಸೆಹಣ್ಣು. ನಮ್ಮ ಮನೆಯಲ್ಲಿ ಒಂದು ಪದ್ಧತಿ ಏನಂದರೆ, ಹುಣಸೆಹಣ್ಣು, ಬೇಳೆ, ಅಕ್ಕಿ ಯಾವ್ದಾರು ಆಗಿರ್ಬೋದು, 1 ವರ್ಷ 2 ವರ್ಷಕ್ಕಾಗುವಷ್ಟು ಕ್ವಿಂಟಲ್ ಗಟ್ಟಲೆ ತಂದು ಸ್ಟಾಕ್ ಮಾಡಿ ಇಟ್ಕೊತೀವಿ. ಸೊ ಇದರಿಂದ ಏನಾಗುತ್ತೆ ಅಂದರೆ, ಹಳೆ ಹುಣಸೆಹಣ್ಣು ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ನೋಡಿ, ಕಲ್ಲರೇ ಹೇಳುತ್ತೆ ನಿಮಗೆ ಹುಣಸೆಹಣ್ಣು ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಹುಣಸೆಹಣ್ಣು ನಾನು ಒಗ್ಗರಣೆಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಆ್ಯಡ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಉರಿಬೇಕು ಅಷ್ಟೇ, ತುಂಬ ಜಾಸ್ತಿ ಉರಿಯೋಕ್ಕೆ ಹೋಗಬೇಡಿ. ಈಗ ಚೆನ್ನಾಗಿ ರೋಸ್ಟ್ ಆದಮೇಲೆ ಕಡಲೆಪುರಿ ನೆನೆಸಿಟ್ಕೊಂಡಿದ್ದೀರಲ್ವ, ಅದನ್ನು ನೀರು ಇಲ್ಲದ ಹಾಗೆ ಹಿಂಡ್ಕೋಬೇಕು. ಚೆನ್ನಾಗಿ ಹಿಂಡಿ ಒಗ್ಗರಣೆಗೆ ಆ್ಯಡ್ ಮಾಡ್ಕೋಬೇಕು. ಉತ್ತರ ಕರ್ನಾಟಕ, ಅದರಲ್ಲೂ ಬಳ್ಳಾರಿ ಕಡೆ ನಮಗೆ ಬಜ್ಜಿ ಒಗ್ಗರಣೆ ಇಲ್ದಲೇ ತಿನ್ನೋದಕ್ಕೆ ಆಗೋದಿಲ್ಲ. ವಾರದಲ್ಲಿ 3 ಸಲ ಮಾಡೇ ಮಾಡ್ತೀವಿ. ನೋಡಿ, ಈ ಥರ ಪೂರಿ ಹಾಕ್ಕೊಂಡ್ಮೇಲೆ ಕಡಲೆ ಹಿಟ್ಟು, ಅಂದರೆ ಹುರಿಗಡಲೆ ಹಿಟ್ಟನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಕಡೆ ಎಲ್ಲ ಕಡಲೆಪುರಿ ಅಂತಾರೆ, ಆ ಕಡೆ ಎಲ್ಲ ಮಂಡೋಳು ಅಂತಾರೆ. ಮಂಡೋಳು, ಮಂಡಕ್ಕಿ, ಮಂಡಕ್ಕಿ ಒಗ್ಗರಣೆ ಅಂತ ಕರೀತಾರೆ. ಇದನ್ನು ಒಗ್ಗರಣೆ ಅಂತ ಕರಿತೀವಿ. ನಾನು ಇವತ್ತು ಬಜ್ಜಿ ಕೂಡ ಮಾಡಿದ್ದೆ. ಒಗ್ಗರಣೆ ಇದ್ದಾಗ ನಮಗೆ ಬಜ್ಜಿ ಕಂಪಲ್ಸರಿ ಬೇಕೇ ಬೇಕು. ಸೊ ಬಜ್ಜಿ ಕೂಡ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.